Happy birthday Keerthana.
Happy birthday. Wow.
Hey, what it is? Hey, what it is?
ನಾನು ನಕ್ಕನ್ಲೇ. Hi hello welcome more welcome back to my YouTube channel. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಕೊಟ್ಟಿಲ್ಲ, ಎಲ್ಲ ಅಲ್ಲಲ್ಲೇ ಪಕ್ಕ ಪಕ್ಕದಲ್ಲೇ ಕೊಟ್ಕೊಂಬಿಡಿ ಗಾಯ್ಸ್. ಇವತ್ತು ನಾನೇನು ಮಾಡಕ್ಕೆ ಹೊರಟಿದ್ದೀನಿ ಅಂದರೆ, ನಮ್ಮ ಅಕ್ಕನ ಬರ್ತಡೇ ಇತ್ತು, ಅದು ಹನ್ನೆರಡು ಗಂಟೆಗೆ ವಿಶ್ ಮಾಡಿ ಕೇಕ್ ಕುಯ್ಸೋಣ ಅಂತ ಆಲ್ರೆಡಿ ಕೇಕ್ ಎಲ್ಲ ತಂದು ಇಟ್ಟಿದ್ದೀನಿ. ಈಗ ಎಲ್ಲ ಬಿಡಿಸ್ಬಿಟ್ಟು let's go, ಈಗ ಹೋಗಿ ಕಟ್ ಮಾಡ್ಸೋಣ. ಫಸ್ಟು ಮನೆಯವ್ರನ್ನೆಲ್ಲ ನಮ್ಮ ಚಿಕ್ಕಪ್ಪನ ಹೇಳ್ಸೋಕೆ, ನಮ್ಮ ಚಿಕ್ಕಪ್ಪನ ಎದುರ್ಕೋತೈತೆ. Let's go, ಈಗ ನಮ್ಮ ಅಮ್ಮನಾರು ಹೇಳ್ಸೋಣ ಬನ್ನಿ ಹೋಗೋಣ ಈಗ.
और अभी तो रुको, क्लाइमैक्स अभी बाकी।
Happy birthday Keerthana. Keerthana.
वाह दीदी, वाह दीदी, दीदी वाह दीदी, दीदी दीदी।
ऐसे मत किया करो आप। नहीं नहीं, मतलब what is this, बिल्कुल चूतिए लोग हो आप लोग।
ಹೋದೆ. ಫ್ಯಾನ್ can ಇಲ್ದೇನೆ ಮನೆ ಕೂತಾಳೆ ಇವಳು. ಕಣ್ಣು ಪುಟ್ಟವಳೆ, ಲೈಟ್ ಹಾಕಿದ್ದೀನಿ.
ಚಿಗ ಚಿಕ್ಕಪ್ಪನ ಚಿಕ್ಕಪ್ಪನ ಹೇಳ್ಸಕ್ ಹೋದ್ರೆ ಕಟ್ ಮಾಡೆ. ಚಿಕ್ಕಪ್ಪ ಹೇಳ್ಸಕ್ ಚಿಕ್ಕಪ್ಪನು ಎದುರು ಕೂಡ ಅಂತೈತೆ.
ಇಪ್ಪತ್ತೊಂದು ವರ್ಷ ನಂಗೆ, ಇಪ್ಪತ್ತು ವರ್ಷ ತಂದವನೆ. ಯಾಕೆಲ್ಲ ಹೋಗಿ ತಗೊಂಡ್ರಿ?
ನಾನು ತಂದಿರೋದು
ಆವಾಗಲೇ ತಂದೆ ನಾನು
ಎದ್ರು ಹೋದೆ.
ಎದುರುಕೊಂಡು ಯಪ್ಪ.
ಹನ್ನೆರಡು ಗಂಟೆಗೆ ಈಗ ಬಂದ ಸಲ ನೀನು ಆಗ್ಲೇ ಬಂದೆ.
ನಾನು ಆಗಲೇ ಬಂದೆ, ಆಗಲೇ ಬಂದಾಗ ಇಟ್ಕೊಂಬಂದೆ.
ಊಟ ಬಂದ
ಲೇ ಕಸೆ ಲೇ, ಬೆಂಕಿ ಬಟ್ಟಣ ಕೊಟ್ಟಿದ್ಯಾಕೆ? ಇನ್ನೂ ನಿದ್ದೆ ಗುಂಗಲಿದೆಯಲ್ಲ, ನಿದ್ದೆ ಗುಂಗಲ್ ಒಳಗೆ ಐಸೋಳು ಇನ್ನು. Happy birthday to you, happy birthday to you, happy birthday. ಸಾಕಲ್ಲಿದ್ದವಳು ಇನ್ನು ಸಾಕಲ್ಲ ಅವಳು, ಅವಳು ಎದುರ್ಕೊಂಡು ಓಡ್ತಾವಳೆ ಅಮ್ಮ ಅನ್ಕೊಂಡೆ.
ಇಪ್ಪತ್ತೊಂದು ವರ್ಷ ಆಗೈತೆ ಗೈಸ್ ಇವಳಿಗೆ. ಈಗ ಆಲ್ರೆಡಿ ಮಿಸ್ ಆಗಿ ಇಪ್ಪತ್ತು ವರ್ಷ ಬರ್ಸ್ಕೊ ಬಂದ್ಬಿಟ್ಟಿದ್ದೀನಿ. ಹ್ಯಾಪಿ ಬರ್ಡೇ ಕಣೆ.
Happy birthday.
ಹುಚ್ಚು ನಿದ್ದೆ ಮಾಡ್ತಾವಳೆ ಹನ್ನೆರಡು ಗಂಟೆಗೆ.
ಕರಿ
ಯಾರು ಎಷ್ಟು ಯಾರು ವಿಶ್ ಮಾಡ್ತಾರೆ ಏನು ಅಂತ ಏನು ನೋಡಂಗಿಲ್ಲ. ಹುಚ್ಚು ನಿದ್ದೆ ನಿಲ್ಸ್ ಮಾಡ್ತಾವಳೆ.
ಪಾಪನ ಚಿಕ್ಕಪ್ಪ ಮನ್ಗ ಕೊಡುಗು ಅಲ್ಲೇ ಅಲ್ಲಿ ಕೊಡುಗು ಇದು ಮನ್ಗಿರತ್ರಿ.
ಬ್ರೇಕ್ ರೌಂಡ್ ಕ್ಲೋಸ್ ಮಾಡ್ಕೊತಿದ್ದೆ, ಅರ್ಧ ಗ್ಯಾಪಲ್ಲಿ ಹೋಗಿದ್ದೀನಿ. ಅವಳು ಮಂಗಿ ಸ್ಟೈಲ್ ನೋಡಿದ್ರೆ ಗೈಸ್, ಅವಳು ಹಿಂಗು ಮಂಗಳ ಕಾಲೆತ್ಕೊಂಡು ಹೇಳು ತೆಗಿ ಓಡ್ತವಳೆ, ದೆವ್ವ ಗಿವ್ವ ಏನೋ ಬಂದ್ಬಿಡ್ತು ಅಂತ.
ಇಬ್ರು ಅದ್ರಲ್ಲೇ ಇಟ್ಕೊಂಡು ಹೋಗು.
ಇಂತೂ ಇಂತೂ ಅನ್ನ ಹುಡುಗಿ ಬರ್ತಡೆ ಬಂತು.
ಹೋಗ್ಬಿಟ್ಟೆ.
ಚಿಗಪ್ಪನ ಹೇಳ್ಸಕ್ ಹೋದ್ರೆ ಕೀರ್ತಿ ಚಿ ಚಿ ಚಿ
ಅವ ಎದಳ್ತಾನೆ ಇಲ್ಲ ಕಣ.
ಚಿಗಪ್ಪ ಅಮ್ಮ ಯಾವ್ದೋ ದೆವ್ವ ಬತ್ತೇನ ಅಂತ ಫುಲ್ಲು ಎದ್ರುಕೊಂಡು ಅಂತೈತೆ. ನಾನು ಇಷ್ಟೊತ್ತನಕ ರೀಲ್ಸ್ ನೋಡ್ಕೊಂಡು ಕೂತಿದ್ದೀನಿ, ಹನ್ನೆರಡು ಗಂಟೆ ಆಯ್ತಾ ಹನ್ನೆರಡು ಗಂಟೆ ಆಯ್ತಾ ಅಂತ. ಅಮ್ಮನ ಹೇಳ್ಸಕ್ ಹೋದ್ರೆ ನಮ್ಮಮ್ಮ ಹಾ ಹಾ ಅಂತೈತೆ. ನಮ್ಮ ಪಪ್ಪ ನೋಡಿದ್ರೆ ಫುಲ್ಲು ನಿದ್ದೆ, ಸೊ ಏನೇ ಇಲ್ಲ. ಇವಳು ನೋಡಿದ್ರೆ ಬರ್ತಡೆ ವಿಶ್ ಮಾಡ್ತಾರೆ, ಏನಿಲ್ಲ, ಸುಮ್ಮನೆ ದನ ಮನಿಕಳಂಗ್ ಮನಿಕ ಬಿಟ್ಟವಳೆ.
ತಳ ತಿನ್ನದ ತಿನ್ನು. ಅಪ್ಪ ಫುಲ್ ನಡುಕ್ತೈತೆ ಕೈ ಕಾಲೆಲ್ಲ.
ಎದ್ರುಕೊಂಡು ಫುಲ್ ಸೈಕ್ ಆಗ್ಬಿಟ್ಲು ನಮ್ಮ ಅಕ್ಕ ಗೈಸ್. ಅಂತ ಇಂತೂ ಹನ್ನೆರಡು ಗಂಟೆಗೆ ನಮ್ಮ ಅಕ್ಕನ ಕೇಕ್ ಕೊಯ್ಸಾಯ್ತು, ವಿಶ್ ಮಾಡಾಯ್ತು.
ಕೈ ಕಾಲೆಲ್ಲ ನಡುಕ್ತಿದೆ.
ವಿಶ್ ಹ್ಯಾಪಿ ಬರ್ತ್ಡೇ ಕೀರ್ತನ. ನಮ್ಮ ನಾಯಿ ಬೇರೆ ಬಂತು ಕಮ್ಮಂತ ತೈ
ನೋಡ್ದ ಪಿಂಕಿ ನೋಡ್ದ
ಬರ್ತಡೇ ಅಂತ ವಿಶ್ ಮಾಡಕ್ ಬಂದೈತ್ ನಾಯಿ.
ಪಿಂಕಿ ನೋಡ್ದ ಪಿಂಕಿ
ಇವಳೆ ಎದ್ದಿ ನೋಡ್ಬೇಕಾಗಿತ್ತಪ್ಪ ನೀನು, ಎದ್ರುಕೊಂಡು ಓಡ್ತವಳೆ.
ಹಾ ಗೊತ್ತು. ನೋಡು.
ನಾವಂತ ನೋಡಿದ್ರು ಫುಲ್ಲು ಓಟ ಓಟ. ಚಿಗಪ್ಪನ ಹೇಳ್ಸಕ್ ಹೋದ್ರೆ ಕೀರ್ತಿ
ಬಿಟ್ಟಿದೆ.
ನಾನು ಚಿಕ್ಕಪ್ಪ ಫುಲ್ಲು ರಾವು ಅಮ್ಮನ್ ಕರಿತಿದ್ದೀನಿ, ಅಮ್ಮ ಹ್ಞೂ ಹ್ಞೂ
ಕೈ ಕಾಲೆಲ್ಲ ನಡ್ಗೋಗ್ಲಿಲ್ಲ.
ಗಂಟೆ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಮಿಸ್ ಮಾಡಿದ್ದೀವಿ.
ನಾಯಿ ಕಳ್ಸೋ ನಾಯಿ ರೇ.
ನಮ್ಮ ಪಪ್ಪಗಂತೂ ಸ್ವಯನೇ ಇಲ್ಲ, ಬೆಳಿಗ್ಗೆ ವೀಡಿಯೋ ತೋರಿಸ್ಬೇಕಷ್ಟೆ.
ಹೆಂಗಿತ್ತೆ? ಸೂಪರ್ ಇತ್ತಾ? ಹಾಂ,
ನಂಗೆ ಕನ್ಸು ಬಿದ್ದಿತ್ತು ಕಣೋ ಕೇಕ್ ಕಟ್ ಮಾಡಿಸೋ ಥರ.
ಯಾವ ಥರ ಹನ್ನೆರಡು ಗಂಟೆ ಕೇಕ್ ಮಾಡಿ ಕೇಕ್ ಕಟ್ ಮಾಡಿದ್ದ?
ಹ್ಮ್ ಹ್ಮ್ ಒಂಥರ ಕನ್ಸು ಬೇರೆ ವಿಡಿಯೋಗಳು ನೋಡೋ ಥರ.
ಫಸ್ಟ್ ಟೈಮ್ ಕಟ್ ಮಾಡೋಣ ನಮ್ಮ ಅಕ್ಕ ಹನ್ನೆರಡು ಗಂಟೆಗೆ. ಫುಲ್ ಈಗ ಬ ಬೆಳಗ್ಗೆ ತನಕ ನಿದ್ದೆ ಅಂತ ಇರೋದಿಲ್ಲ ಅವಳಿಗೆ. ಇನ್ನೇನಿದ್ರು ಬೆಳಗ್ಗೆ ಫುಲ್ಲು ರೆಡಿಯಾಗಿ ಫುಲ್ಲು ಏನು ಮಾಡೋದು ನೋಡ್ತಾಳೆ. ಬೆಳಿಗ್ಗೆ ಸಿಗ್ತೀನಿ. ಗಂಟೆ ಹನ್ನೆರಡು ಗಂಟೆ ಇತ್ತು, ಯಾರೂ ಇಲ್ಲ. ನನ್ನ ಗಾಡಿ ಅಲ್ಲಿದೆ. ನಾನು ಒಬ್ಬನೇ ಈಗ ಶಿಸ್ತಾಗಿ ಹೋಗಿ ನನ್ನ ರೂಮಲ್ಲಿ ಮನಿಕಬಿಟ್ರೆ. ಹೇಯ್, ಅಕ್ಕಂಗೆ ಬರ್ತಡೇ ಹೇಳೋದಿಲ್ವಾ ನೀನು ಪಿಂಕಿ? ನಮ್ಮಮ್ಮ ನೋಡಿ, ನಮ್ಮಮ್ಮ ಕರೆದ್ರೆ ಹಾಂ ವ್ಯಾ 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 ಅನ್ಕೊಂಡು. See you, let's go guys. ಇನ್ನು ಬೆಳಗ್ಗೆ ಸಿಗ್ತೀನಿ. ಚಟ, see you, bye, good night. Hi guys, good morning. ರಾತ್ರಿ ಬೇರೆ ಸರಿಯಾಗಿ ನಿದ್ದೆ ಬೇರೆ ಇಲ್ಲ.
ಬಂದ್ರೆ ಕೇಕ್ ಕಟ್ ಮಾಡ್ತಾ ಇದೀನಿ, ನಾನು ಕೊಟ್ಟು ಕಳ್ಸಿ ಇದೆ ಕೀರ್ತಿ.
ಈಗಷ್ಟೇ ಎದ್ದು ನಮ್ಮ ಬರ್ತಡೇ ಗರ್ಲ್ ಏನು ಮಾಡ್ತಾಳೆ ಅಂತ ನೋಡೋಣ ಮನೆ.
ಕೇಕ್ ಕಟ್ ಮಾಡ್ತಾ ಇದೀನಿ, ಬೆಳಿಗ್ಗೆ ಬನ್ನಿ.
ರಾತ್ರಿ ಕೇಕ್ ಬೇರೆ ತಿಂದಿಲ್ಲ, ತಿನ್ನೋಣ
ಇದ್ದೇನೆ ಅಂತವ.
ಬನ್ನಿ, let's go. ಬರ್ತಡೆಗಳು ಬೆಳ ಬೆಳಗ್ಗೆನೆ ಕಸ ಗುಡಿಸ್ತಾಳೆ ನೋಡಿ. ನಮ್ಮ ಪಪ್ಪಂಗೆ ಏನು ಮಾಡಿದ್ಯೋ ಅಂತಾನೆ ಗೊತ್ತಿಲ್ಲ. ಬೆಳಗ್ಗೆ ಎದ್ದೆಲ್ಲ ಕೇಳ್ತಾವ್ರೆ.
ಹೆಂಗೆಂಗೋ ಕಟ್ ಮಾಡ್ಬೇಡಿ, ಕಟ್ ಮಾಡ್ತಾ ಬಿಡಿ.
ಫ್ರೆಶ್ ಅಪ್ ಆಗಿ
ನಾಲ್ಕನೇ ಮುರ್ದಾಕ್ತು.
ಫ್ರಿಜ್ಗೆ ಇಟ್ಟಿರೋ ಕೇಕ್ಲ ಫುಲ್ಲು ಗಟ್ಟಿ ಆಗ್ಬಿಟ್ಟೈತಿ. Let's go
ನನ್ ಫೋನ್ ಇಲ್ಲ.
guys. ಹುಡುಗಿ ಗಿಫ್ಟ್ ಬೆಳ ಬೆಳಗ್ಗೆ ತಗೊಬಂದು ಕೊಡ್ತಾಳೆ ನೋಡಿ.
ಯಾರು ಕೊಟ್ಟಿದ್ದು ಅಂತ ತೋರಿಸಿ.
ಗಿಫ್ಟ್ ಗಿಫ್ಟ್ ಬೆಳ ಬೆಳಗ್ಗೆನೆ ದೊಡ್ಡ ಗಿಫ್ಟ್ ಓಪನ್ ಮಾಡ್ತಾಳೆ ಬೇರೆ.
ಅತ್ತೆ ಮಗಳು
ಉಟ್ ಬೇರೆ ಏನೋ ನೋಡಿ,
ಇಷ್ಟೊಂದು ಕವರ್ ಆಗೈತಲ್ಲೋ.
ಹೆಂಗ ಓಪನ್ ಮಾಡೋದಿದ್ನ ಎಲ್ಲ ಕಡೆ
ಲೆಟ್ರೆಲ್ಲ ಬರ್ಕೊಬಂದು ಕೊಟ್ಟವಳೆ. ಸ್ವಲ್ಪ ಲೆಂತಾಗಿ ಹೋಗಿ ಲೈ, ಹೋಗಿ ಆ ಕಡೆ, ಇಲ್ಲಿ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಕಾಣೋದಿಲ್ಲ
ನನ್ನ ಮಗ ಚೆಲ್ದ.
ನಂಗೆ ಮಾಡ್ದ.
ಏನು
ಬರ್ತದೆ ಹೇಳಿ.
ಬೆಳ್ ಬೆಳಗ್ಗೆನೆ ಒಳ್ಳೆ ಗಿಫ್ಟ್ ಗಿಫ್ಟ್ ಓಪನ್ ಮಾಡಕ್ ಬರ್ತಾ ಇಲ್ಲ ಗೈಸ್ ಇವಳಿಗೆ.
ಸುಮಾರು ಪ್ಲಾಸ್ಟರ್ ಹಾಕೊಂಡು ತಡಿಯ ಹಾಕ್ ಹಾಕ್ಬಿಟ್ಟು ಮಾಡ್ಸಿರೋದಿದು.
Wow, what a beauty. Heart, ಕೆಂಪು ಕಲರ್ ಹಾರ್ಟ್ ಕೊಟ್ಟವಳೆ.
ವಾ, ಎಷ್ಟ್ ಚೆನ್ನಾಗೈತಲ್ಲ,
ಸಖತ್ತಾಗೈತೆ,
ಬ್ಯೂಟಿ
ಸೂಪರ್ ಸೂಪರ್ ಆಗೈತೆ.
ಸೂಪರ್ ಐತೆ.
ನೆನ್ಪೆ ಕೊಟ್ಬಿಟ್ಲಲ್ಲಿ.
ಇಲ್ಲ ಒಳ್ಳೆ ಗಿಫ್ಟ್ ಕೊಟ್ಟವಳು ಗೈಸ್ ಅಂತರು.
ನೇತಾಕ್ಬೋದಲ್ಲ.
ಸಖತ್ತು.
ಒಳ್ಳೆ ಗಿಫ್ಟ್ ಕೊಟ್ಟಿದ್ಯಲ್ಲ,
ಕೇಕ್ ಕೊಡಿ ಅವಳಿಗೆ ಲೈ.
ಸೂಪರ್.
ಸೂಪರ್. ನಮ್ಮಮ್ಮ
ನಮ್ಮ ಅಮ್ಮ ರಾತ್ರಿ ಲೇ ವಿಶ್ ಮಾಡೋಕೆ ಎದುರಿಸಿ ನೋಡ್ಬೇಕಿತ್ತು ನೀನು.
ಇನ್ನು ಶಾಕಲ್ಲ ಒಳಗೆ ಅವಳು ರಾತ್ರಿ ಶಾಕಲ್ಲಿ.
ಬರ್ತಡೆಗಳು ಬ ರೆಡಿಯಾಗಿ ಬೆಳ ಬೆಳಗ್ಗೆನೆ ಫುಲ್ಲು ಪೂಜೆ ಗೀಜೆಲ್ಲ ಮಾಡ್ತಾಳೆ ಗಾಯ್ಸ್. ದೇವ್ರಿಗೆಲ್ಲ ಇವತ್ತು ಫುಲ್ಲು ಫುಲ್ಲು ಹೊಗೆ ಹೊಗೆ ಹಾಕ್ ಹೊಗೆ ಹಾಕ್ಬಿಟ್ಟವಳೆ, ಮನೆ ಇಡೀ ಹೊಗೆ ಹಾಕ್ಬಿಟ್ಟವಳೆ ಇವತ್ತು ಬರ್ತಡೆ ಅಂತ. ಹೆಚ್ಚು ಪೂಜೆ ಮಾಡ್ತಾಳೆ ಇವತ್ತು. ನಂಗೊಂದು ಸ್ವಲ್ಪ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಲ್ಲಿ. ನಾನು ಫ್ರೆಶ್ ಅಪ್ ಆಗಿ ಸಿಗ್ತೀನಿ. Let's go guys. ನಿದ್ದೆ ನಿದ್ದೆ ಗುಂಗಲ್ಲಿದ್ದೀನಿ, ನೈಟ್ ಇಡೀ ನಿದ್ದೆ ಮಾಡಿಲ್ಲ ನಾನು ಗೈಸ್. ಗಾಯ್ಸ್ ಬರ್ತಡೆ ಗರ್ಲು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡ್ತಾಳೆ ಗಾಯ್ಸ್. ಸಿಕ್ಕಾಪಟ್ಟೆ ಮನೇಲೇ ಇಲ್ಲ ಬೆಳಗಿಂದ ಫುಲ್ ಎಲ್ಲೆಲ್ಲೋ ಕೇಕ್ ಕಟ್ ಮಾಡ್ತಾವಳೆ, ಯಾವ್ದ್ಯಾವ್ದೋ ದೇವಸ್ಥಾನಕ್ಕೆ ಹೋಗಿ ಸುತ್ತಾವಳೆ. ಯಾವ ನಾನು ನಮ್ಮ ಅಮ್ಮ ಅವಳು ಬರ್ತಾಳೆ ಅಂತ ಅವಳಿಗೋಸ್ಕರ ನಾವು ಬಿರಿಯಾನಿ ಮಾಡೋಣ ಅಂತ ನೀರು ಮಾಡ್ತಾ ಇದ್ದೀವಿ. ಮಾಮ್, my dear ma'am, ಈ ಇವಳು ನಮ್ಮ ಮನೆ ಕೆಲಸದವಳು, ಇವಳು ನಮ್ಮ ಮನೆ ಕೆಲಸದವಳು.
ಬಿರಿ ಅಮ್ಮ ಬಿರಿಯಾನಿ ಮಾಡ್ತೀನಿ.
ಏಯ್ ಕೆ
ಏಯ್ ಸಂಬಳ ಕೊಡು, ಯಾಕೋ ಸಂಬಳ ಕೊಟ್ಟಿಲ್ಲ, ಕೊಡಲ್ಲ.
ಹಿಂಗೆ ಹೊಗೆ ಹೊಗೀರಿ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾರೆ. ಈ ನೀವು ಇಂಥ ಕೆಲಸದವ್ರು ಇಟ್ಕೊಂಡ್ರೆ ನಮಗೆ ಭಯಂಕರ ಕಷ್ಟ ಆಗುತ್ತೆ. ಪೇಮೆಂಟ್ ಮಾತ್ರ
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತಿರಲ್ಲ, ಕೈಯಲ್ಲಿ ಹೋಗೋಕ್ಕಾಗೋದಿಲ್ಲ ಅಮ್ಮ ನಿಮಗೆ.
ಏಯ್ ಹೋಗಲ್ಲ.
ಅಮ್ಮ ಒಂದು ಇಂಗ್ಲೀಷಲ್ಲಿ ಒಂದು ಪಯಂ ಬಿಡು. ನಮ್ಮಮ್ಮ ಇಂಗ್ಲೀಷ್ ಮಾತಾಡ್ತಾರೆ ನೋಡಿ ಗೈಸ್. ಬಿರಿಯಾನಿ ಇವತ್ತೇನೋ ಸ್ಪೆಷಲ್ ನಿನ್ನ ಮಗಳು ಬರ್ತಡೆಗೆ.
ಬಿರಿಯಾನಿ ಮಾಡ್ತಾ ಇದೀನಿ.
ನಮ್ಮಮ್ಮ ಸಕ್ಕತ್ತು ಇನ್ವಾಲ್ವ್ ಐತೈತೆ ವಿಡಿಯೋ ಮಾಡ್ತಿದ್ದೀನಿ ಅಂತ.
बच्चे बच्चे रोड पर ना।
ಚಲೋ, ಏನು ಹೊಡಿಬೇಕು ನಿಂಗೆ ನೋಡಿ. ಮನೆ ಹೆಂಗಸರು ನಮ್ಮಮ್ಮ ಒಂದು ಬಿರಿಯಾನಿ ಮಾಡಕ್ ಬರೋದಿಲ್ಲ, ಫೋನಲ್ಲಿ ಒಡಿ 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 ಅಂತೈತೆ ನನಗೆ. ನೋಡಿದ್ರಾ ನೋಡ್ರಾ ಏನು ಬೇಕು ಏನು ಹೊಡಿಬೇಕು
ನಿಮ್ಮ ಮಸಾಲೆ ಪುಡಿ ತರಗೋ.
ನೋಡಿ ಈಗ ನೋವು ಹೊಡಿತೈತೆ. ಬಿರಿಯಾನಿ ಮಾಡಕ್ ಬರೋದಿಲ್ಲ. ಈಗ ವಿಡಿಯೋ ಮಾಡ್ದ ನಾನು ನಮ್ಮ ಅಮ್ಮಂಗೆ ಬಿರಿಯಾನಿ ಮಾಡೋದು ತೋರಿಸ್ದ ಹೇಳಿ ಗೈಸ್ ನೀವು. ಹಿಂಗೆ ಜನಗಳು ಬಿರಿಯಾನಿ ಮಾಡಕ್ ಬರೋದಿಲ್ಲ ನಿಂಗೆ, ನೀನು ಒಂದು ಅಮ್ಮನ ನಮಗೆ.
ನಾನು ಮಾಡಿರೋದಕ್ಕೆ ನೀನು ಬೆಳೆದಿರೋದು.
Let's go guys, ನಮ್ಮಮ್ಮಂಗೆ ಬಿರಿಯಾನಿ ಮಾಡೋದು ತೋರಿಸ್ಬೇಕು ಗೈಸ್. ನಮ್ಮಮ್ಮ ನಮ್ಮ ಅಮ್ಮಂಗೆ ಬಿರಿಯಾನಿ ಮಾಡು ಅಂದರೆ ನನ್ನ ಕೈಲಿ ಮಾಡಿಸ್ತಾ ಇತ್ತು, ಅದು ಮಾಡು ಇದು ಮಾಡು, ಈ ಪೇಸ್ಟ್ ಹಾಕು ಆ ಪೇಸ್ಟ್ ಹಾಕು. ಕಾಮನ್ ಸೆನ್ಸ್ ಇಲ್ವಾ ಅಮ್ಮ ನಿಂಗೆ?
ಏಯ್ what it is, what it is,
कैसा लगा मेरा मजाक?
ಓ ಇಂಗ್ಲೀಷ್ ನೋಡಿದ್ರಾ ಗೈಸ್, ಕಲ್ತ್ಕೊಳ್ಳಿ. What it is, what it is
what biryani helping.
English, ಅಚ್ಚ ಅಚ್ಚ ಇಂಗ್ಲೀಷ್.
ನಮ್ಮ
ಫುಲ್ ಬಿರಿಯಾನಿ ಮಾಡೋ ವಿಡಿಯೋ ಅಂತೂ ಈ ವಿಡಿಯೋದಲ್ಲಿ ಇರೋದಿಲ್ಲ ಗೈಸ್. ವಿಡಿಯೋ ಮಾ ಬಿರಿಯಾನಿ ಮಾಡೋದು ತೋರಿಸ್ಬಿಟ್ರೆ ಆಮೇಲೆ ಲಾಂಗ್ ಆಗೋಯ್ತದೆ, ಆಮೇಲೆ ಮೂವಿ ಆಗೋಯ್ತದೆ ಒಂದೂವರೆ ಗಂಟೆ.
ಇದು ಕ್ರಾಪ್ ಕ್ರಾಪ್ ಮಾಡಿ ಅಲ್ಲಲ್ಲಿ ಅಲ್ಲಲ್ಲೇ ಮಾಡ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಲಾಗೆ ಕುಕ್ಕಿಂಗ್ ಲಾಗ್ ಬರುತ್ತೆ. ವೆಯ್ಟ್ ಮಾಡ್ತೇರಿ ವೆಯ್ಟ್ ಮಾಡ್ತೀರಿ ವೆಯ್ಟ್ ಮಾಡ್ತೇರಿ. ನೆಕ್ಸ್ಟ್ ಒಂದು ಒಳ್ಳೆ ಕುಕ್ಕಿಂಗ್ ಲಾಗ್ನ ನಮ್ಮ ಅಕ್ಕನ ಕರ್ಕೊಂಡು ಮಾಡ್ತೀನಿ. Let's go. ಇವಾಗ ಹಾಂ ಬಿರಿಯಾನಿ ಗಿರಿಯಾನಿ ಏನೇನು ಮಾಡೋದು ನೋಡೋಣ.
ಪೇಸ್ಟು
ಏನು ಮಾಡೋಕೀಗ?
ಪೇಸ್ಟ್ ಮಾಡು.
ಯಾವುದ್ರಲ್ಲಿ
ಅಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ.
ಯಾವುದ್ರಲ್ಲಿ ಆಡಿಸ್ಬೇಕಾ?
ಇಲ್ಲಿ ಜಾರು. ಹ್ಞೂ
ಜರ್ರ ಅಂತ ಆಡ್ಸ್ಬಿಟ್ಟು ಬರ್ತೀನಿ ತಡೀರಿ ಗೈಸ್. ಜರ್ರ ಅಂತ ಆಡಿಸ್ತೀನಿ ಈಗ.
ನೀರು ಹಾಕೊಂಡು ಚೂರ
ಇನ್ನೊಂದ್ಸಲಿ ಕರಿಬೇಡ, ನಾನು ಒಂದೇ ಈಗಲೇ ಮಾತ್ರ ಮಾಡೋದು ಅಷ್ಟೇ, ಓಕೆನಾ? ಅಲ್ಲಲ್ಲಲ್ಲಲ್ಲೇ ಗೈಸ್ ಅಂತ ಸುಮಾರು ದಿನ ಆಯ್ತು ವಿಡಿಯೋ ಮಾಡಿ. ಯಾರಿಗಾರು ದುಡ್ಡು ಹೆಚ್ಚಾಗಿದ್ರೆ ಕಳಿಸಿ. ತಡೀರಿ ಒಂದು ನಿಮಿಷ, ಸೌಂಡ್.
ಮುಂಗಾರ ನೋಡು.
ವಾಸನೆ ಹೆಂಗಿದೆ ನೋಡಿ, ಹೆಂಗೆ ನೋಡು.
ಅಲ್ಲಿ
ತಗೊಳ, ಸಾಕ್ ಬಿಡು, ಬೈಸು.
ಸಾಕು. ಹಸಿಮೆಣ್ಸಿನ ಬರ
ಅಮ್ಮ ಏನ್ ಮಾತಾಡ್ತಿದ್ಯಮ್ಮ ನೀನು? ಏನ್ ಮಾತಾಡ್ತಿದ್ಯಮ್ಮ ನೀನು?
ಸಿ ತಗೋಬಾ
ಏ ನಾನಲ್ಲಿ ಕೆಲಸ ಐತ್ ನಂಗೆ.
ತಗೋಬಾ.
ನನ್ಗೆ ಅಮ್ಮ ನಂಗೆ ಅದು ಮಾಡು ಇದು ಮಾಡು.
ಬರೀ ಹಸಿಮೆಣ್ಸು ತಗೊಂಡ್ ಕೊಡು ಅಷ್ಟೇ, ಇನ್ನೇನು ಕೇಳಿದೆ ನಾನು?
ಫ್ರಿಜ್ಜಲ್ಲ
ಹ್ಞೂ
ಇಲ್ಲೈತೆ, ಇಲ್ಲಿ ಹಸಿಮೆಣ್ಸಿಕಾಯಿ. ಹ್ಞೂ ನೋಡಿ, ರಾತ್ರಿ ಕೇಕ್ ಕೊಯ್ದಿದ್ದು ಎಲ್ಲ ತಿಂದು ದೇಪುಟ್ಟು ಕಾಲೇಜಿಟ್ಟವ್ರೆ. ಇದು ಇದು ನಮ್ಮ ಮನೆ ಅಂದರೆ ಏನಾದ್ರು ಉಳ್ಸಿರ್ತಾರ? ಹ್ಞೂ ಎಲ್ಲ ತಿಂದು ತೇಗ್ಬಿಟ್ಟಿರ್ತಾರೆ. ಅದ್ರಲ್ಲಿ ನಮ್ಮಮ್ಮ ಒಂದು ಅರ್ಧ ತಿಂದು ತೇಗ್ಬಿಟ್ಟಿರ್ತದೆ.
ಸಾಲ ಇನ್ನೊಂದು ತಗ. ಇನ್ನೊಂದು.
ಸಿಗ್ತೀನಿ ಆಮೇಲೆ, ಬಿರಿಯಾನಿ ಎಲ್ಲ ಫಿನಿಶ್ ಆದಮೇಲೆ ನಮ್ಮ ಅಕ್ಕ ಬಂದಮೇಲೆ ಆಮೇಲೆ ಸಿಗ್ತೀನಿ. Children check care, bye bye, see you. ಮತ್ತೆ ಸಿಗ್ತೀನಿ, ಸ್ವಲ್ಪ ಹೊತ್ತಾದ್ಮೇಲೆ ಸಿಗ್ತೀನಿ. ಇನ್ನೇನು ನಮ್ಮಮ್ಮ ಬಿರಿಯಾನಿಗೆ ಒಗ್ಗರಣೆ ಹಾಕ್ತವ್ರೆ, ನಾನು ಇಲ್ಲಿ ಸುಡ್ತಾ ಇದ್ದೀನಿ ಗಾಯ್ಸ್. ಫುಲ್ಲು ಸೆಕೆ ಹೊಡಿತೈತೆ, ಸೈಕು ಸೆಕೆ. ಅಕ್ಕನ್ ಸುಟ್ಟಿ ತಿಂತಾ ಇದ್ರೆ ಅಕ್ಕನ್ಲೇ ಕಡೆ ಅದಂಗೆ ಮಾತಾಡ್ಸೋರೇ ಗೊತ್ತಿಲ್ಲ ಗೈಸ್. ಸುಳ್ಳು ಹಣ್ಣು ಕಾಯಿ ತ ತಿನ್ನಕ್ಕೆ ಅಂತಂದವಳೆ ಅಂದ್ರೆ
ತಂದಿದ್ದೀನಿ ಯಾರು
ಚಿಕನ್ ಏನಕ್ಕೆ?
ಹಣ್ಣು ಕಾಯಿ ತಂದವಳಂತೆ.
ಚಿಕನ
ಇಲ್ಲೇ ತಿಂತೀರಾ?
ಹಾಂ, ನಾಳೆ ನಮ್ ನಾವು ಹೋಟ್ಲು ಕರ್ಕೊಂಡೋಗಿ ಟ್ರೀಟ್ ಕೊಡಿಸ್ತಾಳೆ. ಕುಸ್ಕ ಥೂ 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 ಕುಸ್ಕಕ್ಕೆ ಹೋಯ್ತಾ ಇದೀನಿ.
ಚಿಕನ್ ಯಾರು ತಿಂತಾರೆ?
ಬಿರಿಯಾನಿ, ಕಬಾಬು, ಮಟನ್ನು ತಿನ್ನಿಸ್ತಾಳೆ ಅಂದರೆ ಏನೂ ಇಲ್ಲ. ಆರ್ ಸಿ ಬಿ ಮ್ಯಾಚ್ ಬೇರೆ, ಮಳೆ ಹುಯ್ತೈತೆ, ಅದು ಬರ್ತಾ ಇಲ್ಲ. ನಾವು ನೋಡಿದ್ರೆ ಹಿಂಗೆ ಮಳೆ, ಶನಿ ಮಳೆ ನಮ್ಮ ಗ್ರೌಂಡಿಗೆ ಬಂದಾಗಲೇ ಹೊಡಿತೈತೆ ನೋಡಿ. ಇನ್ನ ಮ್ಯಾಚ್ ಶುರು ಆಗಿಲ್ಲ.
ಹ್ಮ್.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. See you, bye.
खत्म, bye bye, tata, good bye, गया.